ತಾಯಿ ನಿನ್ನ ಮಡಿಲಲ್ಲಿ.
ಫ್ರೆಂಡ್ಸ್, ಹೇಗಿದ್ದೀರಾ? Welcome back to Shilpavarna YouTube channel. ನಗರ ವಲಯ ಮಟ್ಟದ ಕ್ರೀಡಾಕೂಟ ನಡೀತಾ ಇದೆ. ಇದನ್ನ ಅಮೃತ ಸ್ಕೂಲ್ ಅವರು ನಡೆಸ್ಕೊಡ್ತಿದ್ದಾರೆ. ಮಕ್ಕಳ ಆಟ ಎಲ್ಲ ಚೆನ್ನಾಗಿರುತ್ತೆ, ಬನ್ನಿ ನೋಡ್ಕೊಂಡು ಹೋಗೋಣ.
ಹಾಗೂ ರಾಜ್ಯ ಮಟ್ಟದ ಕರಾಟೆ ವಿಭಾಗದಲ್ಲೂ ಕೂಡ ಕಟಾ ವಿಭಾಗದಲ್ಲಿ ಪ್ರಥಮ ಸ್ಥಾನ ಹಾಗೂ ಫೈಟಿಂಗ್ ಅಲ್ಲಿ ಪ್ರಥಮ ಸ್ಥಾನವನ್ನು ಕೂಡ ಗಳಿಸಿರ್ತಾನೆ. ಇದನ್ನ ತಾಲೂಕು
ಚಿಕ್ಕಪೇಟೆಯ ರಮೇಶ್ ಅವರ ಪುತ್ರ ಅರ್ಜುನ್ ರಾಜ್ಯ ಮಟ್ಟದ ಕರಾಟೆ ಸ್ಪರ್ಧೆ ಪ್ರಥಮ ಸ್ಥಾನವನ್ನು ಗಳಿಸಿರ್ತಾನೆ. ಅತಿ ಉತ್ತಮವಾದಂತಹ ಕರಾಟೆ ಪಟು.
ಕಬಡ್ಡಿ ಮ್ಯಾಚ್ ನಡೀತಾ ಇದೆ ಇಲ್ಲಿ. ಎಷ್ಟ್ ಚೆನ್ನಾಗಿರತ್ತೆ ಇವ್ರದ್ದು ಹೇಳೋದು, ಹೋದ್ರೆ ಹೋಯ್ತು ನುಗ್ಗೆ ಬೋನಸ್ ತೆಗಿ ಅಂತ.
ಭಾರತೀಯರ ಕಬಡ್ಡಿ ಅಮೃತ ವಿಟ್ಟ ತಯಾರಿಸಬೇಕು. ಜೊತೆಗೆ ಬಾಲಕರ ಬಾಲಕಿಯರ ವಾಲಿಬಾಲ್ ಎನ್ ಎಚ್ ಎಸ್.
ಅಲ್ಲಿ ಹೋಗಿ.
ಹ್ಮ್ ರೌಡಿಸಮ್.
ಈ ಕೋಟೆ ಎಲ್ಲ ಹಿಡ್ದು ಅಲ್ಲ ಅಂದ್ರೆ ಸ್ವಲ್ಪ
ಇದು ಮ್ಯಾಚ್ ಸಖತ್ತಾಗಿರತ್ತೆ, ಇಂಟ್ರೆಸ್ಟ್ ಇರತ್ತೆ.
ಯಡೂರಿನ ತಂಡಗಳ ನಡುವೆ ಖೋಖೋ ಆಟ ಪ್ರಾರಂಭವಾಗಿದೆ.
ಕಬಡ್ಡಿ ಮ್ಯಾಚ್ ನೋಡಕ್ಕೆ ಚೆನ್ನಾಗಿರುತ್ತೆ. ಮತ್ತೆ ಆಗ ಖೋ ಖೋ ಆಟ ಸ್ಟಾರ್ಟ್.
ಮಾಸಿಕ
ಇವಾಗ ನೋಡಿ ಖೋ ಖೋ ಆಟ ಆಡ್ತಿದ್ದೆ. ನಂಗೆ ಇದನ್ನ ನೋಡಿದಾಗ ನಮ್ ಬಾಲ್ಯದ ನೆನಪಾಗತ್ತೆ. ನಾವೆಲ್ಲ ಖೋ ಖೋ ಆಡ್ತಿದ್ವಲ್ಲ, ಹಂಗ್ ನೆನಪಾಗತ್ತೆ. ಚೆನ್ನಾಗಿದೆ, ನೋಡೋಣ ಬನ್ನಿ. ಬಾಯ್ಸ್ ಸ್ಕೂಲ್ ವರ್ಸಸ್ ಇನ್ನೊಂದ್ ಯಾವ್ದ್ರೆ ಯಡೂರು. ಹಾ ಸರ್, ನೀವೆಲ್ಲ ಬರ್ತೀರಾ ನೋಡಿ. ಒಂದಲ್ಲಿ ಕಬಡ್ಡಿ ಮ್ಯಾಚ್ ನೋಡ್. ಇದ್ ನೋಡ್ರಿ, ನಾನೊಂದ್ ರೌಂಡ್ ಆಟ ಆಡ್ಬೋದು ಅನ್ಸುತ್ತೆ. ನಾ ಪಿ ಯು ಸಿ ವರೆಗೂ ಆಡಿದ್ವಿ. ಹಾ, ಚೆನ್ನಾಗಿರತ್ತೆ ಇದ್ ಮಾತ್ರ. ಇವ್ರು ಬಾಯ್ಸ್ ಸ್ಕೂಲ್ ಕೂತ್ಕೊಂಡವರು, ಬಾಯ್ಸ್ ಸ್ಕೂಲ್ ಅವರು.
High school Yedur.
ಹಾ ಹಾ
ಜಿಎಚ್ಪಿಎಸ್ ನಗರ ಕಬಡ್ಡಿ ಅಂಕಣದ ಹತ್ರ ಬರಬೇಕು.
ಈ ಹಾ, ಆ ಕಡೆ ವಾಲಿಬಾಲ್ ನಡೀತಾ ಇದೆ ಈ ಸೈಡ್.
ಅಮೃತ ವಿದ್ಯಾಲಯ ಅಮೃತ ವಿದ್ಯಾಲಯ ದೈಹಿಕ ಶಿಕ್ಷಕರಾದ ವೆಂಕಟಪ್ಪ ಗೌಡರು.
ಇಲ್ಲ ಇಲ್ಲ ಇಲ್ಲ, ಛೇ, ಅಲ್ಲಿವರೆಗೂ ಸ್ಟ್ರೇಟೇ ಬರ್ಬೇಕದು, ಇಲ್ಲ ಅಡ್ಡನೆ ತಿರ್ಕೊಂಡ್ರೆ.
ಜಿಎಚ್ಪಿಎಸ್ ಸಂಪೆಕಟ್ಟೆ ಬಾಲ
ಹ್ಮ್ ಹ್ಮ್
G H P S Sampekatte versus N H S Nagar.
ಅಲ್ಲಿ ಹೋಗೋಣ ಬನ್ನಿ ವೇದಿಕೆ ಹತ್ರ.
N H S Nagar Yadur. ಹಾಗೆ ಜಿ
ಏ ಅಲ್ಲ, ಹೈಸ್ಕೂಲ್ ಮಕ್ಳದ ನಿಮ್ದ, ಪ್ರೈಮರಿ ಮಕ್ಳದ ನಿಮ್ದ ಸ್ಪೋರ್ಟ್ಸ್ ನೋಡ್ತಿದ್ದೀರಿ? ನಿಮ್ ಚಾನ್ಸ್ ಅಲ್ಲ ರಜೆ ಫಿಫ್ತ್ ಅವಳಿನ್ನು. ಹಾ ನೋಡಿ ಫ್ರೆಂಡ್ಸ್, ಇದು ನಗರ ವಲಯ ಮಟ್ಟದ ಕ್ರೀಡಾಕೂಟ ವೇದಿಕೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎನ್ ಎಸ್ ಎಚ್ ಅಲ್ಲಿ ನಡೀತಾ ಇದೆ ವೇದಿಕೆ ನೋಡಿ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಗರ ವಲಯ ಮಟ್ಟದ ಕ್ರೀಡಾಕೂಟ ಸ್ಪೋರ್ಟ್ಸ್ ಅಲ್ಲಿ ಯಾರು ವಿನ್ ಆಗ್ತಾರ ಅವರಿಗೆಲ್ಲ ಇಟ್ಟಿದ್ದಾರೆ. ನಾಗರಾಜ್ ಸರ್ ಇದಾರೆ, ಆಮೇಲೆ ರೇಖಾ ಮೇಡಮ್ ಇದಾರೆ, ಬಾಕಿದವ್ರು ರಾಘು ಸರ್. ನೋಡಿ ಎಲ್ಲ ಇಲ್ಲೆಲ್ಲ ಪ್ರಶಸ್ತಿ ಪತ್ರ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಕೊಡಕ್ಕಂತ.
ವಲಯ ಪ್ರಥಮ ಅಂದ್ರೆ ಇದು, ಆಮೇಲೆ ಇದೆಲ್ಲ ಇದೆ. ಅಮೃತ ವಿದ್ಯಾಲಯ ಇವರು ನಡ್ಸ್ಕೊಡ್ತಾ ಇರೋದು. ಉದ್ಘಾಟನೆ ಮಾಡಿದಾರಲ್ಲ, ಅದರದ್ದು ಇದು ಕಾಣಿಸ್ತಾ ಇದೆ.
ನೀವು ವಾಲಿಬಾಲ್ ಅಂಕಣದ ಬಳಿ ಬರಬೇಕು. ಇದು ನಿಮ್ಗೆ ಕೊನೆಯ ಕರೆ ಆಗಿರುತ್ತೆ. ಇನ್ನು ಐದು ನಿಮಿಷದಲ್ಲಿ ಬಂದಿಲ್ಲ ಅಂದ್ರೆ ನಿಮ್ ಟೀಮ್ಗಳನ್ನ ವಾಕೌಟ್ ಮಾಡ್ತೇವೆ.
ವಾಲಿಬಾಲ್ ನಡೀತಾ ಇದೆ, ಅಲ್ಲಿ ಹೋಗೋಣ ಬನ್ನಿ. ವಾಲಿಬಾಲ್ ಹೆಂಗಿರತ್ತೆ ಅಂತ ನೋಡೋಣ. ಯಾರ್ಯಾರು ಆಡ್ತಿದಾರೋ ಗೊತ್ತಿಲ್ಲ. ವಾಲಿಬಾಲ್ ಮ್ಯಾಚ್ ನೋಡ್ಕೊಂಡ್ ಬರೋಣ. ಡ್ರೆಸ್ ಕೋಡ್ ನೋಡಿ, ಒಂದೇ ತರ ಇದೆ ಎಲ್ಲ. ಯಾವ ಸ್ಕೂಲ್ ಏನಪ್ಪ ಇದು? Nittur P P B V K Nittur school ಮಧ್ಯೆ ನಡೀತಿದೆ ಇದು ವಾಲಿಬಾಲ್ ಮ್ಯಾಚ್. ಇವ್ರು ನಗರದಲ್ಲಿ ಚೆನ್ನಾಗ್ ಆಡ್ತಾರೆ ಇವ್ರು. ಮಿಡ್ಲು ಮಿಡ್ಲು ಈ ಕಡೆ ಬಾಲ್ ನೋಡಿ. ವಾಲಿಬಾಲ್ ಮ್ಯಾಚ್ ನೋಡಕ್ ಎಷ್ಟೆಲ್ಲ ಜನ ಇದಾರೆ. ಇವರೆಲ್ಲ ನಗರ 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 ಸ್ಕೂಲಿನ ಸಪೋರ್ಟರ್ಸ್. ಈ ಸಲ ಅಂಡರ್ ಫೋರ್ಟೀನ್ ವರೆಗೆ ಅಂದ್ರೆ ಹೈಸ್ಕೂಲ್ ಎಂಟನೇ ಕ್ಲಾಸ್ ಮಕ್ಳು ಆಡ್ ಆಗ್ತಾರಲ್ಲ, ಹಂಗಾಗಿ ನೋಡಿ ಎಷ್ಟೆಲ್ಲ ಮಕ್ಳಿದಾರೆ.
ಕಾಯ್ತಾ ಇದ್ದಾರೆ. ಯಡೂರು ಮತ್ತು ಚಕ್ರನಗರ.
ಎಲ್ಲಿದೆ ಸರ್ವಿಸ್? ಎಲ್ಲಿ ಇಲ್ಲ,
ಎಷ್ಟು ಹಣ ಕಳೆದೋಗಿದೆ ಅಂತ ಹೇಳಿ ಮಾಹಿತಿಯನ್ನು ಕೊಟ್ಟು ಇಲ್ಲಿ ಪಡ್ಕೊಳ್ಬೇಕು.
ಇವಾಗ ಸರ್ವಿಸ್ ಮಾಡ್ತಿದ್ದಾರೆ.
ಯಾರ್ದಾರು ಜೇಬಿನಲ್ಲಿರುವ ಹಣ ಕಳೆದು ಹೋಗಿದೆಯಾ ಚೆಕ್ ಮಾಡ್ಕೊಳ್ಳಿ. ಯಾರದಾದ್ರೂ ಸ್ವಲ್ಪ ಹಣ
ಹಾ, ಇದು ನಗರ ಟೀಮ್.
ಕೈ ಎತ್ತಿ ತಮ್ಮ ಎಷ್ಟು ಹಣ ಕಳೆದೋಗಿದೆ ಅಂತ ಹೇಳಿದ್ರೆ ಅವ್ರಿಗೆ ಕೊಡ್ತೀವಿ. ಅದು ಎಷ್ಟೆಷ್ಟು ರೂಪಾಯಿ ನೋಟ್ ಇದೆ ಅಂತ ಹೇಳ್ಬೇಕು.
ಆ ಟೀಮ್ ಸರ್ವಿಸ್ ಮಾಡ್ತಾರೆ. ನಾವು ವಾಲಿಬಾಲ್ ನೋಡಕ್ ಎಷ್ಟು ಜನ ಇದಾರೆ ಮಕ್ಳದ್ದು.
ಎಂತ ಆಡಲ್ಲ ಕಣ, ಆಟ.
ಸರ್ವಿಸ್ ಮಾಡ್ತಿದ
ನೋಡಿ ಇವ್ರು ಒಂದ್ಸಲ.
ಇಲ್ಲೇ ಸರ್ವಿಸ್ ಈ ಕಡೆನೆ ಇದೆ.
ಟೈಮ್ ಔಟ್.
ಹಾ, ಸರ್ವಿಸ್ ಇವ್ರದೇ ಅಲ್ಲ.
ಎಷ್ಟು ಸಲ ಹೇಳಿದ್ರು ಗೊತ್ತಾ? ಎಷ್ಟೇ ಪಾಯಿಂಟ್ ಇದ ನಾವು ವಿಡಿಯೋದಲ್ಲಿ ಒಂದು ಟೈಮಲ್ಲಿ ಬನ್ನಿ. ಆಡ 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 ಆಡ.
ಕೋಡಿ ಅಂತ.
ಇವಳು ಇವಳಿಗೆ ತಡೆ.
ಬಾಲಕಿಯರ ವಾಲಿಬಾಲ್ಗೆ ಬಾಲಕಿಯರ ವಾಲಿಬಾಲ್ಗೆ ಅಮೃತ ವಿದ್ಯಾಲಯ.
ಈ ಸ್ಪೋರ್ಟ್ಸ್ ಅಲ್ಲಿ ಮಕ್ಳು ಕೂಗೋದೇ ಚೆನ್ನಾಗಿದೆ. ಕಡೆ ಒಂದು ಕೋರ್ಟ್ ಇದೆ, ಇಲ್ಲೂ ಕೂಡ ವಾಲಿಬಾಲ್ ಆಡ್ತಿದ್ದಾರೆ. ಜನ ಇದಾರೆ. ಇಲ್ಲೇ ಕರೆಕ್ಟ್, ಇಲ್ಲೇ ಕರೆಕ್ಟ್ ಅಂದ್ರೆ ಲೈವ್ ಇಲ್ಲ. ತೆಗ್ದಿದ್ದು ಎಲ್ಲ ಬಂದಿದೆ. ಎಲ್ಲ ಸ್ಪೋರ್ಟ್ಸ್ ಮುಗಿಸಿ ನೋಡಿ, ಒಂದೊಂದ್ ಗೇಮ್ ಆದ ನಂತರ ಬೇರೆ ಬೇರೆ ಗೇಮ್ ಇರತ್ತಲ್ಲ, ಆ ಕಡೆ ಹೋಗ್ತಾ ಇರ್ತಾರೆ. ನೋಡಿ ಎಲ್ಲ P master, C R P ಎಲ್ಲ ಇದಾರೆ. ಇವರೆಲ್ಲ ನೆಕ್ಸ್ಟ್ ಯಾವ ಟೀಮ್ ಅಂತ ಹುಡುಕ್ತಾ ಇದಾರೇನೋ. ಸಲ ಮಳೆ ಬಂತ ಎಲ್ಲ ಈ ಕಡೆ ಬಂದು ನಿಂತಿದ್ದಾರೆ. ಇವಾಗ ಮಳೆ ಮುಗೀತು, ಎಲ್ಲ ಗ್ರೌಂಡಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಮಳೆಗಾಲದಲ್ಲಿ ಸ್ಪೋರ್ಟ್ಸ್ ಆದ್ರೆ ಇದೊಂದು ಪ್ರಾಬ್ಲಮ್ ಮಳೆದು. ಹ್ಮ್ ಎಷ್ಟೆಲ್ಲ ಜನ ಇದ್ದಾರೆ. ಸೋತಿದ್ಕ ನೋಡಿ, ಸ್ಪೋರ್ಟ್ಸ್ ಅಲ್ಲಿ ಸೋತ್ರೆಲ್ಲ ಹಿಂಗ ಅಳತ್ ಅಳ್ತಿರ್ತಾರೆ ಮಕ್ಳು.
ನಿನ್ನ ಮಡಿಲಲೆ ತಾಯಿ ನಿನ್ನ ಮಡಿಲಲೆ ಕಣ್ಣ ಸೆಳೆವ ಕ್ಷಣದಲ್ಲಿ ಸೂತ್ರವೊಂದು ಬಿಗಿಯಿತನ್ನ ಸಂಬಂಧದ ನೆಪದಲ್ಲಿ ತಾಯಿ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ.
ತಮ್ಮ ಮಕ್ಕಳನ್ನ ಕಳಿಸ್ಕೊಡ್ಬೇಕು ತೀರ್ಪುಗಾರರ ಹತ್ರ.
ಐಸ್ ಕ್ರೀಮ್ ಅಂಗಡಿ ಎಲ್ಲ ಇದೆ.
ವರ್ಸಸ್
ಈಗೆಲ್ಲ ನೋಡಿ ನೆಕ್ಸ್ಟ್ ಮ್ಯಾಚಿಗೆ ರೆಡಿ ಆಗ್ತಾ ಇದ್ದಾರೆ ಇಲ್ಲೆಲ್ಲ.
ಅಮೃತ ವಿದ್ಯಾಲಯ ನಗರ.
ನೋಡಿ ರವಿ ಅಣ್ಣ, ರಮೇಶ್ ಅಣ್ಣ ಎಲ್ಲ ಇದ್ದಾರೆ. ಹಾ.
ಎಷ್ಟೆಲ್ಲ ಜನ ಇದ್ದಾರೆ ನೋಡಿ ಸ್ಪೋರ್ಟ್ಸ್ ಅಲ್ಲಿ ಮಕ್ಕಳೆಲ್ಲ ಇದೆ. ಸಂಪೆಕಟ್ಟೆ ಮತ್ತೆ ಬಾಯ್ಸ್ ಸ್ಕೂಲ್ ನಗರ. ಕುತ್ಕೊಂಡಿರೋದು ಬಾಯ್ಸ್ ಸ್ಕೂಲ್, ಆಡ್ತಾ ಇರೋದು ಸಂಪೆಕಟ್ಟೆ.
ಈ ಕಾರ್ಯಕ್ರಮಕ್ಕೆ, ಈ ಕ್ರೀಡಾಕೂಟಕ್ಕೆ.
ಎನ್ ಎಚ್ ಎಸ್ ನಗರ ಹಾಗೂ G H S Nagar second semifinal ಮ್ಯಾಚ್ಗೆ ನೀವು ರೆಡಿ ಇರಬೇಕು. Boys volleyball N H S Nagar versus G H S Nagar, ನೀವು ಸೆಕೆಂಡ್ ಸೆಮಿಫೈನಲ್ ಮ್ಯಾಚ್ಗೆ ವಾಲಿಬಾಲ್ ಬಾಯ್ಸ್ ರೆಡಿ ಇರಬೇಕು.
ನೋಡಿ ಅವನು ಸಣ್ಣ
ನಮ್ಮ ಈ ಒಂದು ಕ್ರೀಡಾಕೂಟಕ್ಕೆ ಈ ಭಾಗದ ನಿವೃತ್ತ ಶಿಕ್ಷಕರು,
ಜಾರತ್ತೆ ಪಾಪ ಅಲ್ಲಿ. ಆ ಕಡೆ ಕೋರ್ಟ್ ನೋಡಿ ಯಾವ ತರ ಜಾರ್ತಾ ಇದೆ.
ಕರೆ ಇದೆ ಅವರನ್ನು.
ನೋಡ್ದೆ
ಸ್ಪರ್ಧೆಗೆ.
ಅಲ್ಲಿ ಭಾರಿ ಜಾರತ್ತಲ್ಲಿ.
ಸ್ಪರ್ಧೆಗೆ.
ಫ್ರೆಂಡ್ಸ್, ಮಕ್ಕಳೆಲ್ಲ ಸ್ಪೋರ್ಟ್ಸ್ ಬಂದ್ ಮಕ್ಳು ಊಟ ಮಾಡ್ತಿದಾರೆ. ಎಷ್ಟ್ ಕಲರ್ ಎಷ್ಟ್ ಚೆನ್ನಾಗಿದೆ ನೋಡಿ, ರೆಡ್ ಯೆಲ್ಲೋ ಗ್ರೀನ್. ಎಷ್ಟ್ ಚೆನ್ನಾಗ್ ಕೂತಿದಾರೆ ಅವ್ರು. ಕರೆಕ್ಟ್ ಒಂದೊಂದ್ ಟೀಮ್ ಕೂತಿದ್ದಾರೆ. ಇಲ್ಲಿ ಮೂರು ರೆಡ್ ಯೆಲ್ಲೋ ಗ್ರೀನ್. ಆ ಕಡೆ ಆ ಕಡೆ ಹೋಗಿ. ಅಲ್ಲೊಂದಿಷ್ಟು ಜನ ಕೂತಿದ್ದಾರೆ ನೋಡಿ. ಊಟಕ್ಕೆ ರೈಸು, ಸಾಂಬಾರು, ಪಾಯಸ ಎಲ್ಲ ಇದೆ. ಊಟ ಬಡಿಸ್ತಾ ಇದಾರೆ ಇವಾಗ. ಈ ಕಡೆ ಬಂದ್ಬಿಟ್ಟು ಸಾಂಬಾರು, ರಸಮು, ಆಮೇಲೆ ರೈಸು, ಪಾಯಸ, ಉಪ್ಪಿನಕಾಯಿ ಇದೆ ಈ ಕಡೆ. ಎರಡು ಕಡೆನೂ ಕೊಡ್ತಾ ಇದಾರೆ. ಅಂದ್ರೆ ಮಕ್ಳು ಜಾಸ್ತಿ ಇದಾರಲ್ಲ, ಹಾಗಾಗಿ ಊಟ ಬಡಿಸ್ತಾ ಇದಾರೆ.
ಆರು ನೂರು ಮೀಟರ್ ಓಟ ಸ್ಪರ್ಧೆಯಲ್ಲಿ ತೃತೀಯ ಸ್ಥಾನವನ್ನು ಪಡೆದಿರ್ತಾರೆ.
ಪೇರೆಂಟ್ಸ್ ಆಮೇಲೆ ಈ ಕಡೆ ಗೇಮ್ ನೋಡಕ್ ಬಂದವರು ಎಲ್ಲ ಇರ್ತಾರೆ. ಇವಾಗ ನಾವಂತೂ ಊಟ ಮಾಡ್ಕೊ ಬಂದ್ವಿ ಫಸ್ಟೇ.
ಈ ಮಕ್ಕಳು ಇಲ್ಲಿ ಉತ್ತಮ ಸ್ಥಾನದಲ್ಲಿ ಬಂದು ನಿಂತ್ಕೊಳ್ಬೇಕಾಗಿ ಕೇಳಿಕೊಳ್ತಿದ್ದೇವೆ.
ಎಲ್ಲ ಊಟ ಮಾಡ್ತಿದಾರೆ ಇವಾಗ.
ಮೊದಲಿಗೆ
ಚೆನ್ನಾಗಿದೆ ಊಟ ಮಾತ್ರ, ತುಂಬಾನೇ ಚೆನ್ನಾಗಿದೆ. ಪಾಯಸ ಅಂತೂ ಸಖತ್ತಾಗಿತ್ತು.
ವಿಜೇತರಾದ ಮಕ್ಕಳಿಗೆ ಬಹುಮಾನವನ್ನು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಈ ಬಹುಮಾನವನ್ನು ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಈ ನಮ್ಮ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಹೊಸನಗರ ಶಾಖೆಯ ಪೃಥ್ವಿರಾಜ್ ಶೆಟ್ಟರಂತ ವರೂರ್ ಸರ್ ಕೂಡ ಸ್ವಾಗತ ಬಯಸಿ ಈ ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕಂತ ಕೇಳಿಕೊಳ್ತಿದ್ದೇವೆ. ಮೊದಲಿಗೆ ಆರು ನಮ್ಮ ಉತ್ತಮ ಉತ್ತರ ವೇದಿಕೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ನಿಂತ್ಕೋಬೇಕು. ದ್ವಿತೀಯ ತೃತೀಯ ಸ್ಥಾನ ವೀರೇಂದ್ರ ಕೆ. ಎಲ್ಲ ನಮ್ಮ ಸಿ ಆರ್ ಪಿ ಮಿತ್ರರು ಈ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ನಿಂತ್ಕೋಬೇಕು, ಜೊತೆಯಾಗಿ ಕೇಳಿಕೊಳ್ತಿದ್ದೇವೆ. ಹಾಗೆಯೇ ಶ್ರೀ ವಿನಯ್ ಹೆಗಡೆ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಇವರು ಕೂಡ ಉಪಸ್ಥಿತರಿರಬೇಕು. ಹಾಗೆ ಈ ಶಾಲೆಯ ಆ, ಮುಖ್ಯೋಪಾಧ್ಯಾಯರು ಮತ್ತೆ ದೈಹಿಕ ಶಿಕ್ಷಕರು ಮತ್ತೆ ಈ ಭಾಗದ ನಗರ ಭಾಗದವರು ಕೂಡ ಇದ್ದಾರೆ. ಮೂಡಿಗೆರೆ ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿದ್ದ ಕೃಷಿಮೂರ್ತಿ ಸರ್ ಅವರು ವೇದಿಕೆಗೆ ಬರಬೇಕು, ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಕೇಳಿಕೊಂಡಿದ್ದಾರೆ. ಹಾಗೆ ಕಾಯ್ತಿದ್ದೇವೆ.
ಹೌದಲ್ಲ, ಇವ್ರು ಸಿಂಗಲ್ ಇವೆಂಟ್ಸ್ ನಡೆದಿತ್ತಲ್ಲ, ಅದ್ರಲ್ಲಿ ಪ್ರೈಸ್ ಗಳನ್ನ ಬಂದಿದ್ದನ್ನೆಲ್ಲ ಇವಾಗ ಕೊಡ್ತಾ ಇದ್ದಾರೆ. ಸಿಕ್ಸ್ ಹಂಡ್ರೆಡ್ ಮೀಟರ್ ರನ್ನಿಂಗ್ ಅಲ್ಲಿ ನೋಡಿ ಫಸ್ಟ್ ಬಂದಿದ್ದಾನಂತೆ. ಯಾವ ಸ್ಕೂಲು? ಹಾ, ಎಲ್ಲದು? ಹೊಸನಾಡ. ಹೌದಾ, ಸರಿ. ಸರ್ವಿಸ್ ಅಲ್ಲೇ ವಿನ್ ಆಗೋದೇ ಹೌದಲ್ಲ. ಎಲ್ಲ ಯಾವ್ದು ಬರುತ್ತಲ್ಲ ತನ್ನ ಇದು.
ಕೋಚ್.
ಜಗದೀಶ್ ಸರ್, ಜಗದೀಶ್ ಸರ್, ಜಗನ್ನಾಥ್.
ಮುಂದೋಗೆ ಶಾಂತಿ.
ಅಮೃತ ನಗರ.
ಇಲ್ಲಿ ಎಷ್ಟು?
ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಅಲ್ಲ, ಇಲ್ಲಿ ಇದ್ ಮಾಡ್ಬೇಕು. ಆ ಕಡೆ ಆ ಕಡೆ ಜೋಳ ತಿಂತಿರೋದು ಹುಡುಗಿಯರು. ಇವೆಲ್ಲ ಏನ್ ಸ್ಪೋರ್ಟ್ಸ್ ಆಡ್ತವೆ ಏನ್ ಪಾಪ, ಕಡ್ಡಿ ಕಡ್ಡಿ ತರ ಇದೆ.
ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.